Micro ಫೈನಾನ್ಸ್ಗಳ ಕಾಟಕ್ಕೆ ರಾಜ್ಯಾದ್ಯಂತ ಅಮಾಯಕ ಜೀವಗಳು ಬಲಿಯಾಗ್ತಾ ಇದ್ದು, ಕೆಲವರು ಊರನ್ನೇ ಬಿಟ್ಟು ಹೋಗ್ತಿದ್ದಾರೆ. ಕಲ್ಪತರು ನಾಡು ತುಮಕೂರಿನಲ್ಲಿಯೂ ಮೈಕ್ರೋ ಫೈನಾನ್ಸ್ ಹಾವಳಿ ಹೆಚ್ಚಾಗಿದ್ದು, ಗೃಹ ಸಚಿವ ಸ್ವಕ್ಷೇತ್ರ ಕೊರಟಗೆರೆಯಲ್ಲಿಯೂ ಕೂಡ ಮೈಕ್ರೋ ಫೈನಾನ್ಸ್ ಕಾಟ ಮಿತಿಮೀರಿದೆ. ಹೌದು, ಕೊರಟಗೆರೆ ತಾಲೂಕಿನ ಕುರಂಕುಂಟೆ ಗ್ರಾಮದಲ್ಲಿ ಫೈನಾನ್ಸ್ಗಳ ಕಾಟ ತಾಳಲಾರದೆ ಇಬ್ಬರು ವಿಶೇಷ ಚೇತನ ಮಕ್ಕಳೊಂದಿಗೆ ದಂಪತಿ ಊರನ್ನೇ ತೊರೆದಿದ್ರು. ಮಾರುತಿ ಮತ್ತು ವಿನೂತ ದಂಪತಿ ಊರನ್ನೇ ಬಿಟ್ಟು ಹೋಗಿದ್ರು. ಈ ಬಗ್ಗೆ ನಿಮ್ಮ praja shakthi TV ಎಕ್ಸ್ಕ್ಲೂಸಿವ್ ವರದಿಯನ್ನ ಬಿತ್ತರಿಸಿತು. ಪ್ರಜಾಶಕ್ತಿ ವರದಿ big impact ಆಗಿದ್ದು, ಇದೀಗ ಈ ಬಡ ದಂಪತಿಗೆ ಕಿರುಕುಳ ನೀಡಿ ಊರು ಬಿಡುವಂತೆ ಮಾಡಿದ್ದ ಫೈನಾನ್ಸ್ ಕಂಪನಿ ವ್ಯವಸ್ಥಾಪಕ ನಟರಾಜ್ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ಫೈನಾನ್ಸ್ ಕಂಪನಿ ಮ್ಯಾನೇಜರ್ ನಟರಾಜ್ ಅವರನ್ನ ಪೊಲೀಸರು ಜೈಲಿಗಟ್ಟಿದ್ದು, ಬಡ ದಂಪತಿ ಮತ್ತೆ ಮನೆ ಸೇರಿದ್ದಾರೆ.
ನೀವು ಫಸ್ಟ್ ಏನು ಮಾಡಿ?
2.5 ಲಕ್ಷ ಅಮೌಂಟ್ ತೊಗೊಂಡಿದ್ರು ಬ್ಯಾಂಕಿಂದ.
ಹ್ಞೂ
ಎರಡು ನಾಲ್ಕು ಒಂದು 4.40 70 ಕಟ್ಟಿದ್ವಿ.
ಹ್ಞೂ
ಇನ್ನೂ ಕಟ್ಟಬೇಕು ಅಂತ ಟಾರ್ಚರ್ ಮಾಡ್ತಾಯಿದ್ರು. ನೈಟ್ ಹೊತ್ತೆಲ್ಲ ಬರ್ತಾಯಿದ್ರು.
ಹ್ಞೂ
ಅದಕ್ಕೋಸ್ಕರ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ವಿ.
ಹ್ಞೂ ಇವತ್ತೇನಾಯಿತು?
ಇವತ್ತು ಮಾಧ್ಯಮದವರು, ಪೊಲೀಸ್ನವರೆಲ್ಲ ಬಂದು ಮನೆ ಬಿಡಿಸ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ DC sir ಬಂದಿದ್ದರು, ಮೇಡಮ್ ಬಂದಿದ್ದರು, ಮತ್ತು SP sir ಬಂದಿದ್ದರು.
DC sir, madam ಎಲ್ಲ, SP ಸಾಹೇಬರು ಅವರೆಲ್ಲ ಬಂದು, ಮಾಧ್ಯಮದವರೆಲ್ಲ ಬಂದು ನಮ್ಗೆ ಇದು ಮಾಡಿಕೊಟ್ಟೋಗಿದ್ದಾರೆ.
ಹ್ಞೂ
ನಮ್ಮ ಮನೆಯವರು, ನಮ್ಮ ಮಕ್ಕಳನ್ನೆಲ್ಲ ಒಳಗಡೆ ಬಿಟ್ಟು ಹೋಗಿದ್ದಾರೆ.
ವಿನೂತ ಮಾರುತಿ ದಂಪತಿ ಮಕ್ಕಳ ಚಿಕಿತ್ಸೆಗೆಂದು ಫೈವ್ ಸ್ಟಾರ್ ಎಂಬ ಮೈಕ್ರೋ ಫೈನಾನ್ಸ್ ಕಂಪನಿಯಲ್ಲಿ 2.5 ಲಕ್ಷ ಸಾಲ ಮಾಡಿದ್ರು. ಕಳೆದ 4 ವರ್ಷದ ಹಿಂದೆ ಸಾಲ ಪಡೆದಿದ್ದ ಕುಟುಂಬ ಅದಕ್ಕೆ ಬಡ್ಡಿ ಸೇರಿಸಿ 4,70,000 ರೂಪಾಯಿ ಹಣವನ್ನ ಕಟ್ಟಿದ್ರು. ಇಷ್ಟು ಹಣ ಕಟ್ಟಿದ್ರೂ ಕೂಡ ಇನ್ನು ಹಣವನ್ನ ಕಟ್ಟಬೇಕೆಂದು ಫೈನಾನ್ಸ್ ಸಿಬ್ಬಂದಿ ಕಾಟ ಕೊಡ್ತಾ ಇದ್ದು, ಮನೆಯನ್ನೇ ಸೀಸ್ ಮಾಡಿ ಮನೆಯ ಮೇಲೆ ಈ ಸ್ವತ್ತು ಫೈವ್ ಸ್ಟಾರ್ ಕಂಪನಿಗೆ ಅಡಮಾನವಾಗಿದೆ ಎಂದು ಬರೆದಿದ್ರು. ಇನ್ನುಳಿದ 1 ಲಕ್ಷ ಚಕ್ರ ಬಡ್ಡಿಯ ಹಣ ಕೊಡುವಂತೆ ಕಿರುಕುಳ ನೀಡಿದ ಪರಿಣಾಮ ಹಣ ಕಟ್ಟಲಾಗದೆ ಈ ದಂಪತಿ ಊರನ್ನೇ ಬಿಟ್ಟು ಬೆಂಗಳೂರಿಗೆ ಹೋಗಿ ವಾಸಿಸ್ತಾ ಇದ್ರು.
ನನ್ನ ಹೆಸರು ಮಾರುತೇಶ್ ಅಂತ, ಕುರಂಕೋಟೆ ಗ್ರಾಮ.
ಹ್ಞೂ.
ಇಲ್ಲಿ ನಾವು ಫೈವ್ ಸ್ಟಾರ್ ಫೈನಾನ್ಸಲ್ಲಿ 2.5 ಲಕ್ಷ ಲೋನ್ ತಗೊಂಡಿದ್ವಿ. ಇಲ್ಲಿವರೆಗೂ 4.80 ಕಟ್ಟಿದ್ವಿ. ಇನ್ನೂ ಕಟ್ಟಬೇಕು ಅಂತ ನಮಗೆ ಒತ್ತಡ ಕೊಟ್ಟಿದ್ದರು. ನಾವು 2-3 ವರ್ಷ ಆಯಿತು ಊರು ಖಾಲಿ ಮಾಡಿದ್ವಿ. ಈಗ ಪೊಲೀಸ್ ಇಲಾಖೆ ಮತ್ತು ಮಾಧ್ಯಮ ಇಲಾಖೆಯವರೆಲ್ಲ ಬಂದು ನಮ್ಗೆ ಇವತ್ತು ಡೋರ್ ತೆಗೆಸ್ಕೊಟ್ಟಿದ್ದಾರೆ. ಅವರಿಗೆಲ್ಲ ತುಂಬ ಧನ್ಯವಾದಗಳು.
ಇನ್ನು ಫೈವ್ ಸ್ಟಾರ್ ಫೈನಾನ್ಸ್ ಕಂಪನಿ ವಿರುದ್ಧ praja shakthi TV ಸುದ್ದಿ ಬಿತ್ತರವಾದ ನಂತರ ತುಮಕೂರು ಡಿಸಿ ಮತ್ತು ಎಸ್ಪಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ನಂತರ ಜಿಲ್ಲಾಧಿಕಾರಿ ಆದೇಶದಂತೆ ಕಂದಾಯ ಇಲಾಖೆ ತಹಸೀಲ್ದಾರ್ ಮಂಜುನಾಥ್ ಮತ್ತು ಪೊಲೀಸ್ ಇಲಾಖೆಯ ಪಿಎಸ್ಐ ಚೇತನ್ ನೇತೃತ್ವದಲ್ಲಿ ಮನೆಗೆ ಸುಣ್ಣ ಬಣ್ಣ ಹೊಡೆಸಿ ಮನೆ ಬಿಟ್ಟಿದ್ದ ಕುಟುಂಬವನ್ನ ಮತ್ತೆ ಮನೆಗೆ ಸೇರಿಸುವಲ್ಲಿ ಯಶಸ್ವಿಯಾಗಿದೆ. ಪೊಲೀಸರು ಮತ್ತು ಮಾಧ್ಯಮದವರಿಂದ ನಮಗೆ ನ್ಯಾಯ ಸಿಕ್ಕಿದೆ ಅಂತ ದಂಪತಿ ಸಂತಸಪಟ್ಟಿದ್ದಾರೆ. N Murthy, Prajashakti TV, Koratagere.